ಸಣ್ಣ ಮಗುವಿಗೆ ಕೆಮ್ಮು ಕಫವೇ? ಹಾಗಾದರೆ ಈ ಒಂದು ಸಾಮಗ್ರಿ ಬಳಸಿ ಮನೆ ಮದ್ದು ಮಾಡಿ ನೋಡಿ, ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಈ ರೀತಿಯಾಗಿ ಮಣ್ಣಿನ ಪಾತ್ರೆ ಅಥವಾ ನಿಮಗೆ ಅನುಕೂಲವಾದ ಒಂದು ಪಾತ್ರೆಯನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಳಿ. ಎರಡು ಅಥವಾ ಮೂರು ಚಮಚದಷ್ಟು ಓಂಕಾಳು ಅಂದರೆ ಅಜವಾನವನ್ನು ಈ ಪಾತ್ರೆಗೆ ಹಾಕಿ ಇದರ ಗಾಢ ಪರಿಮಳ ಹೋಗುವವರೆಗೂ ಮೂರು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿಯಿರಿ. ನೋಡಿ, ಈ ರೀತಿಯಾಗಿ. ನಂತರ ಶುದ್ಧವಾದ ತೆಳುವಾದ ಬಟ್ಟೆಯಲ್ಲಿ ಈ ಹುರಿದಿಟ್ಟಿರುವಂತಹ ಓಂಕಾಳನ್ನು ಹಾಕಿಕೊಳ್ಳೋಣ. ಈ ರೀತಿಯಾಗಿ ಬಟ್ಟೆಯನ್ನು ಕಟ್ಟಿಕೊಳ್ಬೇಕಾಗ್ತದೆ. ಇನ್ನೊಂದು ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾದ್ದು, ಮಗುವಿನ ಚರ್ಮ ಅತ್ಯಂತ ಸೂಕ್ಷ್ಮವಾಗಿರುವ ಕಾರಣ ಈ ಬಿಸಿಯನ್ನು ನಮ್ಮ ಕೈಗಿಟ್ಟು ಪರಿಶೀಲಿಸಿದ ನಂತರವೇ ನಾವು ಇದನ್ನು ಮಗುವಿಗೆ ಉಪಯೋಗಿಸಬೇಕಾಗ್ತದೆ. ಆರು ತಿಂಗಳೊಳಗಿನ ಮಗು ಆದರೆ ಮಗು ಮಲಗಿದ ಸ್ಥಳದಿಂದ ಒಂದು ಮೀಟರ್ ದೂರದಲ್ಲಿಡಬೇಕು. ಆರು ತಿಂಗಳು ಮೇಲ್ಪಟ್ಟ ಮಗು ಆದರೆ ಎದೆ ಭಾಗಕ್ಕೆ ಈ ರೀತಿ ಮೆಲ್ಲಗೆ ಒತ್ತುತ್ತಾ ಬರಬೇಕು. ಅದೇ ರೀತಿ ಬೆನ್ನಿನ ಭಾಗಕ್ಕೂ ಇದೇ ರೀತಿ ಒತ್ತುತ್ತಾ ಬರಬೇಕು. ಈ ರೀತಿ ದಿನದಲ್ಲಿ ಎರಡು ಬಾರಿ ಒಟ್ಟು ಎರಡು ದಿವಸ ಮಾಡಿದರೆ ಸಾಕು, ಮಗುವಿಗೆ ಕಫ ನಿವಾರಣೆಯಾಗುತ್ತದೆ ಮತ್ತು ಕೆಮ್ಮು ಕೂಡ ಕಡಿಮೆಯಾಗುತ್ತದೆ. ಒಂದು ವೇಳೆ ಕಡಿಮೆಯಾಗದಿದ್ರೆ ನಾವು ಏನ್ ಮಾಡೋಣ ಹೇಳಿ? ನಾವು ನೇರವಾಗಿ ಮಕ್ಕಳ ವೈದ್ಯರನ್ನು ಭೇಟಿಯಾಗಲೇಬೇಕು ಬಂಧುಗಳೇ. ಈ ಸಲಹೆ ನಿಮಗೆ ಇಷ್ಟ ಆಗಿದ್ರೆ ಈ ವಿಷಯವನ್ನು ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.